ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ, ಅಂದರೆ ಇವತ್ತು ನಡೆದಿರುವಂತಹ P D O Hyderabad ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಕಮ್ಯುನಿಕೇಷನ್ ಪೇಪರ್ನ ಕನ್ನಡ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಕಮ್ಯುನಿಕೇಷನ್ ಪೇಪರ್ ಪೇಪರ್ ಟೂನ ಕನ್ನಡ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇತ್ತು: ಸುಗ್ಗಿಯೊಳ್ ಉಂಡುದಂ ಕಾರುಳ್ ಕಾಯುವನಕ್ಕುಂ ಎಂಬ ಹಳೆಗನ್ನಡ ರೂಪವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ. ಸರಿ ಉತ್ತರ ಆಪ್ಷನ್ ಟು, ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ. ಸುಗ್ಗಿಯಲ್ಲಿ ಉಂಡುದಂ ಕಾರುಳ್ ಕಾಯುವನಕ್ಕುಂ ಅನ್ನೋದು ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ. Option two is the right answer. ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆಯ ಕೃತಿಯನ್ನ ಬರೆದವರು ಯಾರು, ರಚಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಮೂರು, Mudnakudu Chinnaswamy. Option three is the right answer, Mudnakudu Chinnaswamy. ಇವನು ಎಂಬ ಪದ ಇದೆಯಲ್ಲ, ಎಂತಹ ಪದವಾಗಿದೆ ಇದು? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಸರ್ವನಾಮ. ಇದೊಂದು ಪ್ರೊನೌನ್. ಅವನು, ಇವನು ಎನ್ನುವಂಥದ್ದು ಸರ್ವನಾಮ ಅಥವಾ ಪ್ರೊನೌನ್ ಆಗಿದೆ. Option four is the right answer. ಅಶ್ರು ಎಂಬ ಪದದ ಅರ್ಥ ಏನು? ಅಶ್ರು ತರ್ಪಣ ಅಂತೆಲ್ಲ ಹೇಳ್ತೀವಲ್ಲ, ಸೊ ಸರಿಯಾದ ಉತ್ತರ ಆಪ್ಷನ್ ಮೂರು, ಕಣ್ಣೀರು. ಅಶ್ರುಧಾರೆ ಅಂತೀವಲ್ಲ, ಕಣ್ಣೀರು. ಗೆರೆ ಎಳೆದ ಪದದ ಸರಿಯಾದ ಶಬ್ದ ರೂಪವನ್ನು ಗುರುತಿಸಿ. ನ್ಯೂನ್ಯತೆ ಅಂತಿದೆ, ತುಂಬ ಸರಿ ನಾವು ಇದೇ ರೀತಿ ಇದನ್ನ ಉಚ್ಚಾರಣೆ ಮಾಡ್ತೀವಿ, ಬಟ್ ಇದು ತಪ್ಪಾಗಿರುವಂಥ ಒಂದು ಉಚ್ಚಾರಣೆಯಾಗಿದೆ. ಹಾಗಾದ್ರೆ ಇದರ ಸರಿಯಾದ ಶಬ್ದ ರೂಪ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಟು, ನ್ಯೂನತೆ. ನ್ಯೂನತೆ. ಇವುಗಳಲ್ಲಿ ಭೂತಕಾಲ ಪ್ರತ್ಯಯ ಯಾವುದು? ಸರಿಯಾದ ಉತ್ತರ ದ. ನೋಡಿ, ಉತ್ತ ಅನ್ನೋದು ವರ್ತಮಾನ ಕಾಲದ ಪ್ರತ್ಯಯ, ವಾ ಉವ ಉವ ಅಥವಾ ವಾ ಅನ್ನೋದು ಭವಿಷ್ಯತ್ ಕಾಲದ ಪ್ರತ್ಯಯವಾಗಿದೆ, ದ ಅನ್ನೋದು ಭೂತಕಾಲದ ಪ್ರತ್ಯಯವಾಗಿದೆ. ಉತ್ತ ದ ವಾ ಅಂತೀವಲ್ಲ, ಸೊ the ಅನ್ನೋದು ಭೂತಕಾಲದ ಪ್ರತ್ಯಯ. ಕೆಳಗಿನ ಕವಿ ಕೃತಿಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ನಾಲ್ಕು ಎರಡು ನಾಲ್ಕು ಒಂದು ಮೂರು, ಎರಡು ನಾಲ್ಕು ಒಂದು ಮೂರು. ಸೊ ಎದೆ ಎದೆಗೆ ಬಿದ್ದ ಅಕ್ಷರ ದೇವನೂರು ಮಹಾದೇವ ಅವರದ್ದು, ಕುವೆಂಪು ಅವರು ಶ್ರೀರಾಮಾಯಣ ದರ್ಶನ ಬರೀತಾರೆ, ವಿಕೃ ಗೋಕಾಕ್ ಅವರದ್ದು ಭಾರತ ಸಿಂಧು ರಶ್ಮಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ, ಅನಕೃ ಅವರದ್ದು Sandhyaraga. So option three is the right answer. So ಕೆಳಗಿನ ಒಂದು ವಾಕ್ಯದಲ್ಲಿ ಇಂಗ್ಲಿಷ್ ಪದಕ್ಕೆ ಸರಿಯಾದ ಕನ್ನಡದ ರೂಪ ಏನು? ಸರ್ಕ್ಯುಲರ್ ಅನ್ನೋದಕ್ಕೆ ಕನ್ನಡದ ರೂಪ ಏನು? ಸರ್ಕ್ಯುಲರ್ ಬಂದಿದೆ ಆಫೀಸಿಂದ ಅಂತೀವಲ್ಲ, ಸರಿಯಾದ ಉತ್ತರ ಸುತ್ತೋಲೆ. Option two is the right answer. Circular ಅಂದರೆ ಸುತ್ತೋಲೆ.
ಮೋಸಗಾರ ಎಂಬುದು ಯಾವ ರೀತಿಯ ನಾಮವಾಗಿದೆ? ಸೊ ಮೋಸಗಾರ ಅನ್ನುವಂಥದ್ದು ತದ್ದಿತಾಂತ ನಾಮವಾಗಿದೆ. ತದ್ದಿತಾಂತ ನಾಮ. Option four is the right answer. ವಾಪಿ ಪದದ ತದ್ಭವ ರೂಪ ಯಾವುದು? ಸರಿಯಾದ ಉತ್ತರ ಬಾವಿ. ವಾಪಿ ಪದದ ತದ್ಭವ ರೂಪ ಬಾವಿ. ಆತ್ಮಾರ್ಥಕ ಸರ್ವನಾಮಗಳನ್ನು ಗುರುತಿಸಿ. ಸರಿಯಾದ ಉತ್ತರ ತಾನು, ತಾವು, ತನ್ನದು, ತಮ್ಮದು ಇವೆಲ್ಲವೂ ಕೂಡ ಆತ್ಮಾರ್ಥಕ ಸರ್ವನಾಮಗಳು. ಸೆಲ್ಫ್ ಅಂತ ಬರುತ್ತೆ, your self ಇಂಗ್ಲೀಷಲ್ಲಾದರೆ yourself, myself, himself, herself ಅಂತೇಳಿ. ಪ್ರಸೂನ ಎಂಬ ಪದದ ಅರ್ಥ ಕೊಡುವ ಇನ್ನೊಂದು ಪದವನ್ನು ಗುರುತಿಸಿ. ಸರಿಯಾದ ಉತ್ತರ ಪ್ರಸೂನ ಅಂದರೆ ಹೂವು. ಈ ಕೆಳಗಿನ ಪದಗಳಲ್ಲಿ ಕಾಗುಣಿತ ಸರಿಯಾಗಿರುವ ಪದ ಯಾವುದು? ಹದಿಮೂರಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಉಚ್ಚೈಶ್ರವಸ್ಸು. ಶ್ರಮಸ್ಸು ಅಲ್ಲ, ಉಚ್ಚೈಶ್ರವಸ್ಸು. ಉಚ್ಚೈಶ್ರವಸ್ಸು. Option three is the right answer. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಇಂಗ್ಲಿಷ್ಗೆ ಕನ್ನಡದ ರೂಪ ಏನು? ಸಿಲೆಬಸ್. ಸಿಲೆಬಸ್ ಅಂದರೆ ತುಂಬ ಈಸಿ ಇದೆ, ಅದು ಪಠ್ಯಕ್ರಮ. ಸಿಲೆಬಸ್ ಮೀನ್ಸ್ ಪಠ್ಯಕ್ರಮ. ಘಟಿಕೋತ್ಸವ ಅಂದರೆ ಏನು? ಘಟಿಕೋತ್ಸವ ಅಂತೀವಲ್ಲ, ಘಟಿಕೋತ್ಸವ ಅಂದರೆ ಪದವಿ ಪ್ರದಾನ ಮಾಡುವಂಥ ಕಾರ್ಯಕ್ರಮ. ಪದವಿ ಪ್ರದಾನ ಮಾಡುವಂಥ ಕಾರ್ಯಕ್ರಮವಾಗಿದೆ ಘಟಿಕೋತ್ಸವ ಅಂದರೆ. ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಇದು ಯಾವ ಸಂಧಿ? ಸರಿಯಾದ ಉತ್ತರ ಎಣ್ ಸಂಧಿ. ಪ್ರತ್ಯುತ್ತರ ಅನ್ನೋದು ಎಣ್ ಸಂಧಿ. ಕನ್ನಡದ ಮೊದಲ ಶಾಸನ ಯಾವ ರಾಜಮನೆತನಕ್ಕೆ ಸೇರಿದೆ? ಸರಿಯಾದ ಉತ್ತರ ಆಪ್ಷನ್ ಟು ಕದಂಬರು. ಮೊದಲ ಶಾಸನ ಹಲ್ಮಿಡಿ ಶಾಸನ. ಸೊ ಇದು ಕದಂಬ ದೊರೆ ಕಾಕುತ್ಸವರ್ಮ ಕಾಕುತ್ಸವರ್ಮ ರಚಿಸಿದಂತಹ ಸ್ಥಾಪಿಸಿದಂಥ ಒಂದು ಶಾಸನವಾಗಿದೆ. ಗಾದೆಯನ್ನು ಪೂರ್ಣಗೊಳಿಸಿ. ಹರಿಯೋ ನೀರಿಗೆ ಡ್ಯಾಶ್ನ ಅಪ್ಪಣೆ. Option two is the right answer. ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅಂತೇಳಿ. ಅಂಗಿ ತೆಗಿ ಬಾವಿಯಲ್ಲಿ ಇಳಿ. ಒಗಟಿನ ಅರ್ಥ ಬಾಳೆಹಣ್ಣು. ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಬಾಯಿಗೆ ಎಳೆಯುವಂಥದ್ದು, ಬಾಯಿಗೆ ಹಾಕಿಕೊಳ್ಳುವಂಥದ್ದು. Option two is the right answer. ಸ್ಥಾನ ಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ. ಇಪ್ಪತ್ತಕ್ಕೆ ಸರಿಯಾದ ಉತ್ತರ option four M L O N. M L O N ಯಾವ ರೀತಿ ಆಗಬೇಕು? ಕನ್ನಡವನುಳಿದೆನಗೆ ಕನ್ನಡವನು ಉಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ. So option four is the right answer. ಕುಕ್ಕುಕ್ಕು ಎಂದು ಕೋಳಿ ಕೂಗಿದು ಆಗಳ್, ಇದು ಯಾವ ಸ್ವರ? ಇಪ್ ಕುಕ್ಕುಕ್ಕು ಅನ್ನೋದು ಯಾವ ಸ್ವರ? ಇಪ್ಪತ್ತೊಂದಕ್ಕೆ ಸರಿಯಾದ ಉತ್ತರ ಪ್ಲುತಸ್ವರ.
ಚನ್ನವೀರ ಕಣವಿಯವರು ಸಾನೆಟ್ ಕವಿ ಎಂದು ಪ್ರಸಿದ್ಧರಾಗಿದ್ದಾರೆ. ಸೊ ಸಾನೆಟ್ ಅನ್ನುವಂಥದ್ದು ಯಾವ ಕನ್ನಡದ ಪದ ಆಗಿದೆ? ಇಪ್ಪತ್ತೆರಡಕ್ಕೆ ಸರಿಯಾದ ಉತ್ತರ ಸುನೀತಾ. ಅರ್ಣ ಎಂದರೆ ಏನು? ಸೊ ಅರ್ಣ ಎಂದರೆ ನೀರು. ಯಾಮಿನಿ ಎಂದರೆ ಏನು? ಯಾಮಿನಿ ಎಂದರೆ ರಾತ್ರಿ ಅಂತ. ಆದ್ಯ ವಚನಕಾರ ಅಂತೇಳಿ ಹೆಸರಾದವರು ಯಾರು? ಸರಿಯಾದ ಉತ್ತರ ದೇವರ ದಾಸಿಮಯ್ಯ. ಇವ್ರನ್ನ ಆದ್ಯ ವಚನಕಾರ ಅಂತ ಕರೀತಾರೆ. ರುಜು ಈ ಪದದ ವಿರುದ್ಧ ಪದ, ರುಜು ಪದದ ವಿರುದ್ಧ ಪದ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಮೂರು ವಕ್ರ. ಆಚಾರ ವಿಚಾರ ಎನ್ನುವುದು ಯಾವ ರೀತಿಯ ಪದಗಳು? ಆಚಾರ ವಿಚಾರ ಎನ್ನುವಂಥದ್ದು ಇದು ಸಾಮಾನ್ಯವಾಗಿ ನಾವು ಇದನ್ನು ದ್ವಿತ್ವ ಪದಗಳು ಅಂತ ಕರಿತೀವಿ. ಆಚಾರ ವಿಚಾರ. ಇವುಗಳಲ್ಲಿ ಭಾಮಹ ವಿರಚಿತ ಶಾಸ್ತ್ರ ಗ್ರಂಥ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು ಕಾವ್ಯಾಲಂಕಾರ. ಸಂಸ್ಕೃತ ಸಹಾಯವನ್ನು ಪಡೆಯದೆ ಕೇವಲ ತದ್ಭವ ಪದಗಳನ್ನು ದೇಶಿ ನುಡಿಗಳನ್ನು ಬಳಸಿಕೊಂಡು ರಚನೆಯಾಗಿರುವ ವಿಶಿಷ್ಟ ಕಾವ್ಯಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಫೋರ್ ಕಬ್ಬಿಗರ ಕಾವ್ಯ. ಇದನ್ನು ಬರೆದಿದ್ದು ಅಂಡಯ್ಯ. ಇಂದಿ ಇಂದಿರ್ ಇದಿರ್ಗೆ ಪ್ಲಸ್ ಒಂದು ಇದು ಯಾವ ರೀತಿಯ ಸಮಾಸ? ಇದಿರ್ಗೆ ಪ್ಲಸ್ ಎದುರಿಗೆ ಪ್ಲಸ್ ಬಂದು ಅನ್ನೋಂತಲೇ ಆಗುತ್ತೆ. ಸೊ ಇದಿರ್ಗೆ ಪ್ಲಸ್ ಬಂದು ಇದು ಯಾವ ರೀತಿ ಸಮಾಸ ಕೇಳಿದ್ರೆ ಎದುರಿಗೆ ಎದುರಿಗೆ ಪ್ಲಸ್ ಬಂದು, ದ್ವಿಗು ಸಮಾಸ ಅಲ್ಲ, ತತ್ಪುರುಷ ಅಲ್ಲ, ಅಂಶಿ ಅಲ್ಲ, ಸೊ ಕ್ರಿಯಾ ಸಮಾಸ ಇದು. Option three is the right answer. Pallava ಶಬ್ದವನ್ನು ಈ ಅರ್ಥದಿಂದ ಗ್ರಹಿಸಬಹುದು. ಸರಿಯಾದ ಉತ್ತರ ಚಿಗುರು. ಪಲ್ಲವಗಳ ಪಲ್ಲವಿಯಲ್ಲಿ ಗರಿಗೆದರಿದೆ ದೀಪ ಅಂತೇಳಿ ಒಂದು ಕವಿತೆ ಇದೆಯಲ್ಲ, ಪಲ್ಲವ ಅಂದರೆ ಚಿಗುರು ಅಂತೇಳಿ. ಮಿಲಿಂದ ಎಂದರೆ ಏನು? ಮೂವತ್ತೆರಡಕ್ಕೆ ಸರಿಯಾದ ಉತ್ತರ ಮಿಲಿಂದ ಅಂದರೆ ಜೇನು ನೊಣ ಅಥವಾ ನೊಣ. ಶರ ಷಟ್ಪದಿಯ ಲಯ ಏನು? ಸೊ ಶರ ಷಟ್ಪದಿ ನಾಲ್ಕು ಮಾತ್ರೆಗಳನ್ನು ನಾಲ್ಕು ನಾಲ್ಕು ಮಾತ್ರೆಗಳ ಲಯವನ್ನು ಹೊಂದಿರುತ್ತೆ. ತ್ರಿಪದಿಯ ಯಾವ ಸ್ಥಾನಗಳಲ್ಲಿ ಬ್ರಹ್ಮಗಣ ಬರುತ್ತೆ? ಮೂವತ್ನಾಲ್ಕಕ್ಕೆ ಸರಿಯಾದ ಉತ್ತರ ಆರು ಮತ್ತು ಹತ್ತನೇ ಸ್ಥಾನದಲ್ಲಿ. ಆಪ್ಷನ್ ಟೂ ಸರಿಯಾದ ಉತ್ತರ ಇದಕ್ಕೆ. ಆರು ಮತ್ತು ಹತ್ತನೇ ಸ್ಥಾನದಲ್ಲಿ ಬ್ರಹ್ಮಗಣ ಬರುತ್ತೆ. ಮೂವತ್ತೈದನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ ಕನ್ನಡದ್ದು. ಸತತ ನಸರರ ಮತ್ತು ಒಂದು ಗುರುಗಣ ವಿನ್ಯಾಸದ ಛಂದೋಬಂಧ ಯಾವುದು? ಮೂವತ್ತೈದಕ್ಕೆ ಸರಿಯಾದ ಉತ್ತರ ಮಹಾಸ್ರಗ್ಧರ ವೃತ್ತ. Option four is the right answer. ಸ್ನೇಹಿತರೆ, ಇದು ಇವತ್ತು ನಡೆದಿರುವಂತಹ ಪಿ ಡಿ ಒನ ಕಮ್ಯುನಿಕೇಷನ್ ಪೇಪರ್ನ ಕನ್ನಡದ ಕೀ ಆನ್ಸರ್ಗಳು ಮತ್ತು ಡಿಪಾರ್ಟ್ಮೆಂಟ್ ಬಿಡುವ ಕೀ ಆನ್ಸರ್ನೊಂದಿಗೆ ನಮ್ಮ ಪ್ರಶ್ನೋತ್ತರಗಳನ್ನು ತಾಳಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಸ್ನೇಹಿತರೆ, ಪಿ ಡಿ ಒ ಎಕ್ಸಾಮ್ ಇವತ್ತು ನಡೆದಿರುವಂತಹ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಪೇಪರ್ ಒಂದರ ಕೀ ಆನ್ಸರ್ಗಳು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಪೇಪರ್ ಒಂದರ ಕೀ ಆನ್ಸರ್ನ ನೋಡಿ ಮತ್ತು ಕಂಪ್ಯೂಟರ್ ಮತ್ತು ಇಂಗ್ಲೀಷ್ಗೆ ರಿಲೇಟೆಡ್ ಆಗಿರುವ ಕೀ ಆನ್ಸರ್ಗಳನ್ನು ಕೂಡ ಅಪ್ಡೇಟ್ ಮಾಡ್ತೀವಿ ಮಾಡ್ತೀವಿ ನಿರೀಕ್ಷೆಯಲ್ಲಿರಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.